ಇವ ಈಶಾರ್ ಬಿಡ ಫಿಕ್ಸ್ ರೈಡ್ರ. ಇವ ಮನೋಜ್ ಮನೋಜ್ ಬಂದಿಲ್ಲ ಕೈ ನೀವು ಒಂದ್ ಪಕ್ಕ ಆಡಕ್ ಬರ ಎಲ್ಲಿ ಸಾಕಲ್ಲ. ಸೆಂಟ್ರ್ ಅಂದ
ಗಲಗಲಿ ಆಟಗಾರರು ಎಲ್ಲಿದ್ದೀರಿ? ಗಲಗಲಿ ಗಲಗಲಿ ಓಕೆ, ರೆಡಿ ಆಗ್ರಪ್ಪ. ಇದು first pre quarter match, second round first match.
ಖಾಲಿ ಕಟ್ಟ
Sorgaon
ಕಳು ಹಿಡಿತಾವ, ಜೂಮ್ ಹಿಡಿತಾವ.
pre quarter second match.
ಕಾಮ್ಕಿ ಹಾಕಿದ್ವಿ
ಹೋಗ್ರಿ ಅಣ್ಣಾರ, ರೆಡಿ ಆಗೋಗ್ರಪ್ಪ ಬೇಗ. ಜೈ ಶ್ರೀರಾಮ ಅರಕೇರಿ ತಂಡ ಎಲ್ಲೈತಿ? ಜೈ ಶ್ರೀರಾಮ ಅರಕೇರಿ, ಜೈ ಶ್ರೀರಾಮ್ ಅರಕೇರಿ, ವಿಜಯಪುರ ಜಿಲ್ಲೆ ಅರಕೇರಿ.
ಪೂರ ತಿಂಡಿ ಬಿದ್ದೈತಿ ಮ್ಯಾಚ್.
ಸೋರ್ಗಾಂವ್ ನೆಕ್ಸ್ಟ್ ಮ್ಯಾಚ್ ಐತಿ, ಹೋಗ್ರಪ್ಪ. ಎಲೆಕ್ಟ್ರಿಷಿಯನ್ ಯಾರಿದ್ರಿ? ಲೈಟ್ ಹಚ್ರಿ.
Yash
ಎಲೆಕ್ಟ್ರಿಷಿಯನ್ ದವ್ರು ಯಾರಿದ್ರಿ ನೋಡ್ರಪ್ಪ, ಲೈಟ್ ಹಚ್ರಿ.
ಸರಿಯಾ?
ಈಗ ಹತ್ತಾವಿಲ್ ನೋಡ್ರಿ, ಇನ್ನ ಬೆಳಕಿರ್ತಾ.
ಏ ಈಶ್ವರ, ಏ ಈಶ್ವರ, ಎಲೆಕ್ಟ್ರಿಷಿಯನ್ ಅದಾರ ಇಲ್ಲಿ. ಯಶವಂತ ಸುರೇಶ್ ವಿಡೋದಾಗ ಹಾಕ್ತಾರ, ಮತ್ತ ವಿಡೋದಾಗ ಹಾಕ್ತಾರ.
ವಾ ವಾ.
ರೈಡರ್ ರೈಡರ್ ಇದು ನಡ್ದೈತಪ್ಪ. ಇವು ಇದು ದಸರಾದಕ್ಕ ನಡೀತಾವ ನೋಡಿ, ಅವಾಗೂ ಅವ ಆಯ್ತು.
ಹೊಡೆದು ಹೊಡೆದಾಟ ಮಾಡಿದಿಂದ ಅವನ್ನ ಹಚ್ಚಿದ್ರು ಸೆಂಟ್ರ್.
ಎಲ್ಲ ಕಬಡ್ಡಿ ಆಟಗಾರರಿಗೆ ಗಮನಕ್ಕಾಗಿ ನಾಳೆ ಇದೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪಟ್ನಾಳ ಗ್ರಾಮದಲ್ಲಿ ಕೂಡ ವಿಜಯಪುರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಅನುಮತಿ ಮೇರೆಗೆ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ, ಚತುರ್ಥ ಬಹುಮಾನ ಐದು ಸಾವಿರ. ವಿಶೇಷ ಸೂಚನೆ, ಆ ಇಲ್ಲಿ ಭಾಗವಹಿಸುವಂತ ಆಟಗಾರರು, ಇಂಟ್ರೆಸ್ಟ್ ಇದ್ದಂತ ಆಟಗಾರರು ಆ ಕೊಟ್ನಾಳ್ ಗ್ರಾಮಕ್ಕೆ ಬಂದು ಆ ಒಂದು ಪಂದ್ಯಾವಳಿಯನ್ನ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ರಜಪೂತ್ ಸರ್ ಅವರನ್ನ ಸಂಪರ್ಕಿಸಿ.
ಏನ್ ಹಾಕಲ್ ದೋಸ್ತ ರೈಡ್ ಅವ ತುಂಬ ವೇಸ್ಟ್, ತುಂಬ ವೇಸ್ಟ್ ಅವ. ಏನ್ ಹಾಕಲ್ ರೈಡ್. ಕವರ್ ಅವಾಗ ನಡ್ದ ಆಡ್ತಾನೆ ಇಶ ಕವರ್ ಅವಾಗ ಹಸ್ತತಾನ.
ಹಲೋ ಅಣ್ಣ, ಟೀಮಿನ ಪ್ರೈಸ್ ಬಿ ಯಾರ ಕಡೆ ಅದಾವ? ಟೀಮ್ ಪ್ರೈಸ್ ಬಿ ಯಾರ ಕಡೆ ಅದಾವ? ಅಲ್ಲಿ ವಿಜಯ್ ವಿಜಯ್ ಕಡೆ ಅಲ್ಲಿ ಬಂದ್ರ ನೋಡಿ. ನಾಲ್ಕು ಒಂದರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಸಚಿನ್ ದಾಳಿ ಭಾಗದಲ್ಲಿ.
ನಾರಾಯಣ ನಾರಾಯಣ ನಾರಾಯಣ.
ಮತ್ತೊಮ್ಮೆ ಬಿದಿರಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ ಮುಮ್ಮಿಗಡ್ಡಿ ತಂಡದ ಮೇಲೆ ಚಾಣಕ್ಯ ದಾಳಿಗಾರ ಕಾದು ನೋಡುವ ನಿರೀಕ್ಷೆಯಲ್ಲಿ. ನಾಲ್ಕು ಒಂದರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಅಪ್ಪು ದಾಳಿ ಭಾಗದಲ್ಲಿ ಚಾಣಕ್ಯ ದಾಳಿಗಾರ ಬಂಜಾರ ಬುಲ್ಸ್ ಮುಮ್ಮಿಗಟ್ಟಿ ಧಾರವಾಡ ಜಿಲ್ಲೆಯ ಆಟಗಾರರು. ಡೋಡಾಯ್ ಜಂಪ್ ಬಿದಿರಿ ತಂಡಕ್ಕೆ ಮಾಟು ಇಲ್ಲವೇ ಬಾಟಿ. Do or die, do or die ದಾಳಿ ಇದೆ. ಕಾದು ನೋಡುವ ನಿರೀಕ್ಷೆಯಲ್ಲಿ. Raids out point to Mummigatti. Do or die.
ರೈಟ್ ಡಿಸೈಡ್ ರೈಟ್ ಮುಮ್ಮಿಗಟ್ಟಿ.
ಇದ್ರ ಕಸ ಎಲ್ಲಿ ಬಿದ್ರು ಇದೊಕ ತಿನ್ನತ್ತಿದ್ ಹೆಂಗ್ ನೀ?
ನಾಲ್ಕು ಜನ ಆಟಗಾರ ನಡುವೆ ಅದ್ಭುತವಾದ ದಾಳಿ ಆಗ್ತಾ ಇದೆ. ಟೂ ಪಾಯಿಂಟ್ಸ್ ಏರೋಪ್ಲೇನ್ ದಾಳಿ ಆಗ್ತಾ ಇದೆ ಅಪ್ಪು ಅವರಿಂದ. ಉತ್ತಮವಾದ ಪ್ರಯತ್ನದಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ ಪ್ರೇಕ್ಷಕರು. ಒಂದ್ಸಲ ಜೋರು ಚಪ್ಪಾಳೆ ಬರಲಿ ಆಟಗಾರರಿಗೆ. ಏಳು ಒಂದು ಆರಂಭಿಕ ಹಂತದ ಉದ್ದಗಲೂ ಕೂಡ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ. ರೈಡರ್ ಸೆಲ್ಫ್ ಔಟ್ ಬ್ಯಾಲೆನ್ಸ್ ಅನ್ನ ತಪ್ಪಿ ಆಟದ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಮಾರುತೇಶ್ವರ ಸೊರಗಾಂವ್ ಗಲಗಲಿ, ಮಾರುತೇಶ್ವರ ಸೊರಗಾಂವ್ ಮತ್ತು ಗಲಗಲಿ ಭರತ.
ಬಾ ಆಡೋಣ ಸೇಫ್ ರೈಡರ್ ಅದಾರ.
ಉತ್ತಮವಾದ ಆಂಕಲ್ ಹೋಲ್ಡ್ ಕರಿಯಪ್ಪ ಅವರಿಂದ.
ಏನ್ ಆಡ್ದೈತಿ ಏ ಶೇ ನೀನಂದ್ರೆ ಅಳ್ಗ್ಯಾಡ್ ಅಳ್ಗ್ಯಾಡ್ತೀನಿ ಎಲ್ಲಿ ತಂದ್ರ
ಹನ್ನೆರಡು ಒಂದು. ಮಾರುತೇಶ್ವರ ಸೊರಗಾಂವ್ ಮತ್ತು ಗಲಗಲಿ.
ವಿಚಿತ್ರ ಆಗದೈತಿ ನನಗೆ.
ಗ್ರಾಮ ದೇವತೆ ಗುಣದಾಳದವ್ರು ಎಲ್ಲಿದ್ದೀರಿ? ಗುಣದಾಳ ಆಟಗಾರರು, ಗುಣದಾಳ ಗ್ರಾಮ ದೇವತೆ ಗುಣದಾಳ. ಓಕೆ ಇದಿರಲ್ಲ, ಓಕೆ. ಅಜಯ್ ಅಜಯ್ ಏನಾದ್ರು ಬಾ. ಲೆಕ್ಕ ಮಾಡತಂಗಪ್ಪ.
ಸುಮ್ ಇವನು ಪಾಡಂದಿತ್ತು ಅಳ್ಗ್ಯಾಡ ಅಳ್ಗ್ಯಾಡ್ತಾನ.
ಈ ದಾಳಿಗಾರನ ಹೆಸರು ಮರ್ತಿದೀವಿ. ಒಂದ್ ಸಪೋರ್ಟ್ ಟೈಮ್ ತಮಿಳ್ನಾಡು ಆಟಗಾರ ಅಂತೀರಿ ಅವ್ರಿಗೆ. ಪಿಂಟು ಅಲ್ಲ? ಹಾ, ಪಿಂಟು. ಉಲ್ಟಾ ಬೋನಸ್ ಮಾಡ್ತೀರಿ ಅವರು. ಬಹಳ ದಿನದ ನಂತರ ಮತ್ತೆ ಮೈದಾನದಲ್ಲಿ ಕಾಣಿಸ್ತಾ ಇದ್ದಾರೆ ಬಿದಿರಿ ಮೂಲದ ಆಟಗಾರ.
ನೋಡಲ್ಲಿ ಅವಾಗ ಹಿಂಗ ಇದ್ದತ್ ನೋಡಿ ಶೇ ನೋಡಿ ಅವಾಗ ಹೆಂಗಿರ್ತಾರ ಹೆಂಗ್ ಗೊತ್ತು.
ನಿನ್ ತಲೆ ಅವಗಡಪ. ಸಚಿ ಬಂಜಾರ ಬುಲ್ಸ್ ಮುಮ್ಮಿಗಟ್ಟಿ ತಂಡದ ಚಾಣಾಕ್ಷ ದಾಳಿಗಾರ. ಹನ್ನೆರಡು ಎರಡರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ವಾಪಸಾತಿಯನ್ನು ಕಂಡುಕೊಳ್ತಾ ಇದ್ದಾರೆ.
ಬ್ಯಾಡ ಅಂದವ ನಾನು ಹೋಗ್ತೀನಿ ಅಂದವ.
ಅದ್ಭುತವಾದ ಚೈನ್ ಟ್ಯಾಕಲ್ ಬರ್ತಾ ಇದೆ. ಅಪ್ಪು ಮತ್ತೊಮ್ಮೆ ದಾಳಿ ಭಾಗದಲ್ಲಿ.
ಮತ್ತೊಮ್ಮೆ ಬಿಟ್ಟು ದಾಳಿ ಭಾಗದಲ್ಲಿ ಕೆಜಿ ಭಾಗದಲ್ಲಿ ಮಿಂಚಿದ ತಾರೆ.
ಹಲೋ ಹಲೋ ನ್ಯೂ ಬಸವೇಶ್ವರ ಕಬಡ್ಡಿ ತಂಡ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಕಮಿಟಿ ವತಿಯಿಂದ ತುಂಬ ಧನ್ಯವಾದಗಳು.
For last and final call, Maruteshwar Sorgaon versus Galgali. Galgali Maruteshwar Sorgaon is the last and final call.
ಈ ಕಮಿಟಿಗೆ ಟ್ರೋಫಿ ಕೊಡುಗೆದಾರರು ಲಕ್ಷ್ಮಣ್ ಮೇತ್ರಿ, ಟಿ ಶರ್ಟ್ ಕೊಡುಗೆದಾರರು ಶ್ರೀಶೈಲ್ ಮಂಗಳವೇಡೆ ಹಾಗೂ ಸ್ಟೇಜ್ ಕೊಡುಗೆದಾರರು ವೀರಯ್ಯ ಹಿರೇಮಠ್, ಜ್ಞಾನೇಶ್ವರಿ ಮಂಟಪ Babaleshwar, sound system Shri Appasaheb Inamdar D S Vijayapura, scoreboard ಸೇವೆ ಗುರುರಾಜ್ ಹುಲಿ ಹಾಗೂ ಬ್ಯಾರಿಗೋಟ್ ಕೊಡುಗೆದಾರರು ಶ್ರೀ ಸತೀಶ್ ಜಂಗಮಶೆಟ್ಟಿ ಸಮಾಜ ಸೇವಕರು.
ನೇತಾಜಿ ಕಬಡ್ಡಿ ಸೊಲ್ಲಾಪುರ ಟೀಮ್ ಐತಿ, ಸಾವಿರ ಮಂದಿ ಅದಾರ. ಅದ್ರಾಗ ಒಂದು ಗ್ರೂಪ್ ವಾಟ್ಸಪ್ ಐತಿ, ಅದ್ರಾಗ ಹಾಕಿ ಕೊಡ್ತೈತೆ ಅದನ್ನ views ಬರ್ತೈತಿ. ಪ್ರತಿಯೊಬ್ರು ಅಂದ್ರೆ ಹೋಗಿ ನೋಡದಾರ ಹೆಂಗಂತ ಯಾವ್ದು ಈಗ ಅಲ್ಲಿ ಬಂದಿರಂಗಿಲ್ಲ ಒಟ್ರು ಇಲ್ಲಿ ನೋಡಾಕ ಪ್ರತಿಯೊಬ್ರು ನೋಡತ್ತಾರ. ಒನ್ ಕೆ ಯೂಸ್ ಆಗತೈತೆ. ಪ್ಲೀಸ್ ಬರ್ತೈತಿ ನಮ್ದು. ನಿಂದ ಒಂದು ಟಗರಿ ನಡುವೆ ಐದು ಸಾವಿರ ಹೊಡಿ.
ಸವಿ ನೆನಪಿನ ಕಾಣಿಕೆ ಶ್ರೀ ಗುಳಪ್ಪ ಯರ್ನಾಳ್.
ಇದ್ರ ವಾಚಿಂಗ್ ಇನ್ನಟ್ ಆಗ್ಬೇಕತ್ತ.
ಹಲೋ ಹಲೋ ಇದೀಗ ತಾನೇ ಆಗಮಿಸಿರುವ ನಮ್ಮೂರಿನ ಹಿರಿಯರ ಈಗ ತಾನೇ ಆಗಮಿಸಿರುವ ಕೂಸಪ್ಪ ಚೌಹಾಣ್ ಹಾಗೂ ಹುಚ್ಚಪ್ಪ ದೊಡಮನೆಯವರಿಗೆ ನಮ್ಮ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಹಲೋ ಹಲೋ ಊರಿನ ಹಿರಿಯರಾದಂಥ ಮಲ್ಲುಕಾಕ ಕನ್ನೂರ್ ಹಾಗೂ ಬಾಬು ಕಗ್ಗೋಡವರು ಸ್ಟೇಜ್ ಮೇಲೆ ಬರಬೇಕು. ಮಲ್ಲುಕಾಕ ಕನ್ನೂರ್ ಹಾಗೂ ಬಾಬು ಕಗ್ಗೋಡವರು ಸ್ಟೇಜ್ ಮೇಲೆ ಬರಬೇಕು. ಹಲೋ ಊರಿನ ಹಿರಿಯರಾದಂಥ ಬಾಬು ಕಾಕ ಹಾಗೂ ಮಲ್ಲುಕಾಕ ಅವರು ಸ್ಟೇಜ್ ಮೇಲೆ ಬರಬೇಕು. ಮಲ್ಲುಕಾಕ ಕನ್ನೂರ್ ಹಾಗೂ ಬಾಬು ಕಾಕ ಕಗ್ಗೋಡವರು ಸ್ಟೇಜ್ ಮೇಲೆ ಬರಬೇಕು. ಕಮಿಟಿಯವರು. Hello hello.
ಹಲೋ ಹಲೋ ಊರಿನ ಹಿರಿಯರಾದಂತಹ ಮಲ್ಲುಕಾಕ ಕನ್ನೂರ್ ಹಾಗೂ
ಒಂದೇ ಚಾರ್ಜ್ ಆ ಕಡೆ ಹೋಗಿಲ್ಲ.
ಅವರಿಗೆ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು.
ಯಾರು ಅಡಿಗೆ ಒಂದು ನಿಮಿಷ ಹಿಡಿತಾನೆ ಶಾರಿನ.
ಮಲ್ಲು ಕಾಕ ಕನ್ನೂರ್ ಹಾಗೂ ಬಾಬು ಕಾಕ ಕಗ್ಗೋಡ್ ಅವರಿಗೆ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಗುವುದು. ಕಮಿಟಿಯವರು ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. ಮಲ್ಲು ಕಾಕ ಕನ್ನೂರ್ ಹಾಗೂ ಬಾಬು ಕಾಕ ಕಗ್ಗೋಡ್ ಅವರಿಗೆ ಕಮಿಟಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಹಲೋ ಹಲೋ ನವೀನ ನವೀನ ಶ್ರೀಧರ ಎದ್ದು ಬರ್ತೀರಿ ಇಲ್ಲ? ಕಮಿಟಿ ಅವರು ಇಲ್ಲಿ ಸ್ಟೇಜ್ ಮೇಲೆ ಬರ್ಬೇಕು ಒಂದ್ ಮೂರ್ ಮಂದಿ.
Do or die.
ಸನ್ಮಾನವನ್ನು ಸ್ವೀಕರಿಸುವಂತ ಹಿರಿಯರಿಗೆ ಬಸವೇಶ್ವರ ಕಬಡ್ಡಿ ತಂಡದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು.
ಅಡಿ ವಯಸ್ಸ ಅಡಿ.
ಹಲೋ.
ಅದ್ ನೋಡಿ ಜೂಮ್ ಆಗಿ ತೋರ್ಸಲ್ಲ ಇದು ಸ್ಕ್ರೀನ್ ಬೋರ್ಡ್ ಏಟ್ರ ಪಾಯಿಂಟ್ ಏಟ್ ಆಗಿ ಗೊತ್ತಾಗೈತಿ. ಒಂದು ಶೇನಿ ಹಾಕಿ ನಾನು ಫೋನ್
Last and final call Maruti Sergaon Galagali.
ಹೊಡಿ ಶಿವಪುತ್ರ ಗಜಮಾ, Shivaputra ಗಜಮಾ.
ಹದಿನೇಳು ಐದು ಮುಮ್ಮಿಗಟ್ಟಿ ಪರವಾಗಿ. ಸೆವೆನ್.
ಅದ ಅಗಡೆ ಬೆಳ್ದಂಗೆ ಐತೆ ಅವ್ನು ಏಟ್ ಕಾಳು ಕುಂಡ್ ಗುಡ್ಡ ಆದ್ರೆ ಕಮ್ಮಿ ಒಣ ಬೆಳಕಿನ ಅರವತ್ತೈದು ಕೆಜಿ ಕಬಡ್ಡಿ ಪಂದ್ಯಾವಳಿ ವಿಜಯಪುರ ಜಿಲ್ಲಾ amateur kabaddi association and new Basaveshwara sports club Babaleshwara ಅವರ ಮಾರ್ಗದರ್ಶನದಲ್ಲಿ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಇಪ್ಪತ್ತಾರು ಏಳು ಎರಡು ಶನಿವಾರವರೆಗೆ ಕಬಡ್ಡಿ ಪಂದ್ಯಾವಳಿಗಳು.
ಹೈಟ್ ಇರೋದು ಒಳ್ಳೇದಲ್ಲ.
ಆಗ್ಬಿಡು ಬರ್ಲಿ ಮರ.
ಗೆದ್ದಿದ್ದಾರೆ ಯಾರು? ನಿಮ್ಮಪ್ಪ.